Hi hello friends, welcome back to my channel. So ಇವತ್ತು ಬೆಳಗ್ಗೆ ಅಂತ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಆಲ್ಮೋಸ್ಟು ಟೈಮ್ ಒಂದು ಯೋ ಆರು ಮುಕ್ಕಾಲು ಏಳು ಗಂಟೆ ಆಗಿತ್ತು. ಸೊ ಇವಾಗ ರಂಗೋಲಿ ಹಾಕ್ತಾಯಿದ್ದೆ. ಸ್ವಲ್ಪ ಲೇಟ್ ಆಯಿತು ಇವತ್ತು ಹಾಕಿದ್ದು, ಒಂದು ಅರ್ಧ ಗಂಟೆ ಮುಂಚೆನೇ ಹಾಕ್ತಿದ್ದೆ, ಒಂದು ಆರೂವರೆ ಆರು ಮುಕ್ಕಾಲು ಅಷ್ಟೊತ್ತಿಗೆ. ಸೊ ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಏನು ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ರಂಗೋಲಿ ಹಾಕ್ತಿದ್ದೆ, ನಮ್ಮ ಮನೆಯವ್ರು ಡೈರಿಗೆ ಹೋಗ್ಬಿಟ್ಟು ಹಾಲು ಹಾಕ್ಬಿಟ್ಟು ಬಂದ್ರೆ ಆಲ್ರೆಡಿ. ಸೊ ಹಾಗೆ ಹೊರಗಡೆ ಎಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿದ್ದಾದಮೇಲೆ ಸ್ವಲ್ಪ ನೈಟ್ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಿದ್ದೆ, ಅದನ್ನೆಲ್ಲ ಎತ್ತಿಡ್ತಾಯಿದ್ದೆ. ನಮ್ಮದು ಕಿಚನ್ ಬಂದು ಹಳೆಯದು, ತುಂಬ ಹಳೆಯದಿದು ಮನೆ. ಸೊ ಇದನ್ನು ನಾವಿವಾಗ ಆಲ್ಟ್ರೇಷನ್ ಮಾಡ್ಕೊಂಡಿರೋದು. ಸೊ ಟೈಲ್ಸ್ ಎಲ್ಲ ಇರಲಿಲ್ಲ, ಟೈಲ್ಸ್ ಎಲ್ಲ ನಾವು ಇವಾಗ ಹಾಕ್ಸಿದ್ದು. ಮತ್ತು ಸಿಂಕು ಕೂಡ ಇವಾಗ ಹಾಕ್ಸಿದ್ದು, ನೆಲ್ಲಿ ಸಿಂಕು ಎಲ್ಲದೂ. ಸೊ ಇನ್ನೂ ಇದನ್ನು ಆರ್ಗನೈಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಳೆಯ ಮನೆ ಹೇಗೆ, ಹಳೆಯ ಮನೆ ಅಥವಾ ಹಳೆ ಕಿಚನ್ ಹೇಗಿದೆ, ಮತ್ತು ನೆಕ್ಸ್ಟು ನಾನು ಆರ್ಗನೈಸ್ ಮಾಡಿದ್ಮೇಲೆ ಹೇಗೆ ಕಾಣುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಆ್ಯಕ್ಚುಲಿ ಇವಾಗ ನೋಡೋದಕ್ಕೂ ಫಸ್ಟು ಒಲೆ ಇತ್ತು, ಸೌದೆ ಒಲೆ. ಸೊ ಅದು ಅವಾಗಿರೋದಕ್ಕೂ ಇವಾಗಿರೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಸೊ ಆವಾಗಿಂದ ಕಂಪೇರ್ ಮಾಡಿದ್ರೆ ಇವಾಗ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಟೈಲ್ಸ್ ಎಲ್ಲ ಹಾಕ್ಸಿರೋದಕ್ಕೆ. ಸೊ ಇದನ್ನ ಇನ್ನೂ ಸ್ವಲ್ಪ ನೀಟಾಗಿ ಆರ್ಗನೈಸ್ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ನಮ್ಮದು ಪುಟ್ಟ ಅಡುಗೆ ಮನೆ, ಚಿಕ್ಕದು. ಸೊ ಹಾಗಾಗಿ ನನಗೆ ತುಂಬ ಆಸೆ ಇದೆ ಇದನ್ನು ಇನ್ನೂ ಆರ್ಗನೈಸ್ ಮಾಡಬೇಕು ಚೆನ್ನಾಗಿ ಅಂತ ಹೇಳಿ. ಸೊ ನೋಡೋಣ, ಸಾಧ್ಯವಾದಷ್ಟು ಬೇಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಬೆಳಗ್ಗೆ ತಿಂಡಿಗೆ ಇಡ್ಲಿ ಮಾಡ್ತಾಯಿದ್ದೆ. ಇಡ್ಲಿ ಮತ್ತು ತರಕಾರಿ ಸಾಂಬಾರು ಮಾಡೋಣ ಅಂತ. ಸೊ ತರಕಾರಿ ಸಾಂಬಾರು ಅಂದರೆ ಜವಳಿಕಾಯಿ ಮತ್ತು ಒಂದೇ ಒಂದು ಆಲೂಗೆಡ್ಡೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೆ. ಸೊ ಹಾಗೆ ಕಾ ಎಲ್ಲ ಜವಳಿಕಾಯಿ ಎಲ್ಲ ರಾತ್ರಿಯೇ ಸೋಸಿಟ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಿಡಿಸ್ಬಿಟ್ಟು ರಾತ್ರಿ ಆಗಲಿಲ್ಲ ಟೈಮು, ಅದಕ್ಕೋಸ್ಕರ ಬೆಳಗ್ಗೆನೇ ಅರ್ಜೆಂಟಿಗೆ ಮಾಡಿಕೊಂಡೆ. ಸೊ ಒಗ್ಗರಣೆ ಹಾಕಿ ಅದಾದಮೇಲೆ ತರಕಾರಿ ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು, ಒಂದೇ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಬೇಳೆ ಹಾಕಿ ಡೈರೆಕ್ಟಾಗಿ ಹಾಗೆ ಒಗ್ಗರಣೆ ಮಾಡಿ ಅದಕ್ಕೇ ನಾನು ಕುಕ್ಕರಿಗೆ ವಿಷಲ್ ಹಾಕಿ ಕೂಗಿಸ್ತಾ ಇದ್ದೀನಿ. ಸೊ ಮಿಕ್ಸಿ ಜಾರ್ಗೆ ನಾನು ಒಗ್ಗರಣೆ ಹಾಕಿರೋ ಅಂಥದ್ದು ಈರುಳ್ಳಿ ಟೊಮೆಟೊ ಎಲ್ಲ ಒಗ್ಗರಣೆ ಹಾಕಿದ್ದೆಲ್ಲ ಅದನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೆ. ಸೊ ಅದಾದಮೇಲೆ ತರಕಾರಿ ಬೆಂದಮೇಲೆ ಅದನ್ನು ಸ್ವಲ್ಪ ಹಾಕಿ ಕಾಯಿ, ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಹಾಕಿ ರುಬ್ಬೋಣ ಅಂತ. ಸೊ ನಾನು ಇಡ್ಲಿ ಪಾತ್ರೆ ತೊಗೊಂಡು ಬಂದಿದ್ವಿ. ಸೊ ನಮ್ಮಲ್ಲಿ ಅಂದರೆ ಇಡ್ಲಿ ಪ್ಲೇಟ್ಸ್ ಇದೆ, ಬಟ್ ಅದಕ್ಕೆ ಪಾತ್ರೆ ಇರಲಿಲ್ಲ. ಅಂದರೆ ದೊಡ್ಡದಿದೆ ಸಿಲ್ವರ್ದು. ಸೊ ಅದು ನಾನು ಇಡ್ಲಿಗೆ ಹೋಗಲ್ಲ, ಯಾಕೆಂದರೆ ಇರೋರಿಬ್ಬರು ಇಬ್ಬರು ಮಕ್ಕಳು ನಾಲ್ಕು ಜನಕ್ಕೆ ಅಷ್ಟೊಂದು ದೊಡ್ಡದು ಏನಕ್ಕೆ ಇಡೋಣ ಅಂತ ಹೇಳಿ ನಾರ್ಮಲ್ ಕುಕ್ಕರಲ್ಲೇ ನಾನು ಮಾಡ್ತಾಯಿದ್ದೆ. ಸೊ ಇದೊಂಥರ ಚೆನ್ನಾಗಿತ್ತು ಇದು. ಅಂದರೆ ಅಂದರೆ ಇದರಲ್ಲಿ ಸ್ಟೀಮರ್ ಕೂಡ ಇದೆ, ಮತ್ತು ಎರಡು ತಟ್ಟೆ ಇಡ್ಲಿದಿದೆ, ಎರಡು ಮಾಮೂಲಿ ಚಿಕ್ಕದು ರೌಂಡ್ ಇಡ್ಲಿದಿದೆ. ತುಂಬ ಚೆನ್ನಾಗಿದೆ, ಗ್ರೀನ್ ಶೆಫ್ ಬ್ರ್ಯಾಂಡ್ದಿದು. ಸೊ ನನಗಿದು ಹೇಗೆ ಅನಿಸುತ್ತೆ ಏನು ಅಂದರೆ, ಇದರಲ್ಲಿ ಒಂದೇ ಸರಿ ಸ್ಟೀಮು ಮಾಡ್ಕೋಬೋದು ಮತ್ತು ಇಡ್ಲಿನೂ ಮಾಡ್ಕೋಬೋದಲ್ಲ ಅಂತ ತುಂಬ ಇಷ್ಟಪಟ್ಟು ತೊಗೊಂಡೆ. ಬಟ್ ಅಟ್ ಎ ಟೈಮ್ ಒಂದೇ ಸಾರಿ ಎಲ್ಲದು ಪ್ಲೇಟ್ ನಾವು ಇಟ್ಬಿಟ್ಟು ಹಾಕ್ಲಿಕ್ಕೆ ಬರೋದಿಲ್ಲ. ನಾನು ಅದು ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ನನಗಲ್ಲೇ ಡೌಟ್ ಬಂತು ತೊಗೊಳ್ಳುವಾಗ, ಎಲ್ಲ ಒಂದೇ ಎಲ್ಲ ಎಲ್ಲ ಪ್ಲೇಟ್ಸು ಒಂದೇ ಸರಿ ಇಟ್ಬಿಟ್ಟು ಮಾಡ್ಬೋದಾ ಇದರಲ್ಲಿ ಇಷ್ಟು ಚಿಕ್ಕಕ್ಕಿದೆ ಅಂತ ಹೇಳ್ಬಿಟ್ಟು ಕಡಾಯಿ. ಸೊ ಮನೆಗೆ ಬಂದಮೇಲೆ ಅಂದ್ಕೊಂಡೆ ಅದು ಮಾಡ್ಲಿಕ್ಕೆ ಬರೋದಿಲ್ಲ ಅಂತ. ಎರಡರಿಂದ ಮೂರು ಪ್ಲೇಟ್ ಇಡ್ಬೋದು ಅಷ್ಟೇ ಇದರಲ್ಲಿ. ಸೊ ಅದನ್ನೇ ಇಟ್ಟು ನೋಡ್ತಾ ಇದ್ದೆ ನಾನು ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಮೇಲ್ಗಡೆ ತಟ್ಟೆ ಇಡ್ಲಿ ಪ್ಲೇಟ್ ಇಟ್ಟು ಕೆಳಗಡೆ ಎರಡು ಚಿಕ್ಕ ಇಡ್ಲಿ ಇಟ್ಟರೆ ಬರಲಿಲ್ಲ. ಸೊ ಕೆಳಗಡೆ ತಟ್ಟೆ ಇಡ್ಲಿದಿಟ್ಟು ಮೇಲ್ಗಡೆ ಎರಡು ಚಿಕ್ಕ ಇಡ್ಲಿದಿಟ್ಟರೆ ಅದು ಓಕೆ ಬರುತ್ತೆ. ಹಾಗೆ ಕೆಳಗಡೆ ಸ್ಟೀಮರ್ ಕೂಡ ಇಟ್ಟು ಮೇಲ್ಗಡೆ ಎರಡು ಇಡ್ಲಿದು ಇಡ್ಬೋದು, ಆ ಥರ ಇಡ್ಬೋದು. ಒಟ್ಟು ಒಂದು ತ್ರೀ ಪ್ಲೇಟ್ಸ್ ಇಡ್ಬೋ ಇಡ್ಬೋದು ಅಷ್ಟೇ. ಸೊ ಏನು ಮಾಡೋಕ್ಕಾಗಲ್ಲ ಸದ್ಯಕ್ಕೆ, ಸಿಂಪಲಾಗಿ ಸಡನ್ನಾಗಿ ಸ್ವಲ್ಪ ಹಿಟ್ಟೇನಾದರೂ ಉಳಿದಿತ್ತು ಅಂದರೆ ಮಕ್ಳಿಗೆ ಮಾಡ್ಕೊಡ್ಲಿಕ್ಕೆ ಚೆನ್ನಾಗಿರುತ್ತೆ ಅಂತ ತೊಗೊಂಡು ಬಂದೆ. ಇದು ಸೇರಿ ಮೂರನೇದಾಯಿತು ಇಡ್ಲಿದು ನಮ್ಮ ಮನೇಲಿರೋದು. ಸೊ ಇನ್ನೂ ಒಂಥರ ಬೇರೆದು ನೋಡಿದೆ ತೊಗೊಳ್ಳೋಣ ಅಂತ ಹೇಳಿ, ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಮ್ಮ ಮನೇಲಿ ಪಾತ್ರೆ ಅಂತೇಳಿ ತೊಗೊಳ್ಲಿಕ್ಕೆ ಹೋದರೆ ಎಲ್ಲರೂ ಅಪ್ಪ ಹಂಗೆ ಆಡಲ್ಲ, ಪಾತ್ರೆ ಇರೋವು ಏನು ಮಾಡ್ತೀಯ ಅಷ್ಟೊಂದಿದಾವೆ ಹಾಗೆ ಹಿಂಗೆ ಅಂತೇಳಿ ಜಗಳಕ್ಕೆ ಬರ್ತಾರೆ ಮನೇಲಿರೋರೆಲ್ಲ. ಅಷ್ಟೊಂದಿದೆ ಮತ್ತೆ ಪಾತ್ರೆ ತಗೋತೀಯ ಅಂತ ಹೇಳ್ಬಿಟ್ಟು. ಸೊ ಇವಾಗ ಇಡ್ಲಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಸ್ವಲ್ಪ ಸೋಡಾ ಪುಡಿ ಹಾಕಿ ಇಟ್ಟಿದ್ದೆ. ಯಾಕೆಂದರೆ ಹಿಟ್ಟು ಉಪ್ಪು ಉಬ್ಬಿ ಬಂದಿತ್ತು ಚೆನ್ನಾಗಿ. ಹಾಗಾಗಿ ಹಿಟ್ಟು ಉಬ್ಬಿ ಬಂದರೆ ಸೋಡಾ ಪುಡಿ ಜಾಸ್ತಿ ಹಾಕೋ ಅವಶ್ಯಕತೆ ಇರೋದಿಲ್ಲ. ಸೊ ಹಿಟ್ಟು ಈ ಥರ ಉಬ್ಬಿ ಬರಬೇಕು, ಚೆನ್ನಾಗಿರುತ್ತೆ. ಇಡ್ಲಿ ಚೆನ್ನಾಗಿ ಬರುತ್ತೆ, ಇಡ್ಲಿ ಆಗಿರ್ಬೋದು ದೋಸೆ ಆಗಿರ್ಬೋದು ಎಲ್ಲ ಚೆನ್ನಾಗಿ ಬರುತ್ತೆ. ಸೊ ಹಾಗೆ ಇಡ್ಲಿ ಪ್ಲೇಟ್ಸ್ಗೆ ನಾನು ಎರಡೇ ಎರಡು ಇಡ್ಲಿ ಪ್ಲೇಟ್ ಇಟ್ಟಿದ್ದು ಸದ್ಯಕ್ಕೆ ಮಕ್ಳಿಗೆ ಮಾತ್ರ ಬೆಳಗ್ಗೆ, ಆಮೇಲೆ ನೋಡ್ಕೊಳ್ಳೋಣ ನಮಗೆ ಅಂತ ಹೇಳ್ಬಿಟ್ಟು. ಎಲ್ಲ ಮಿಕ್ಸಿ ಜಾರಿಗೆ ಎಲ್ಲದೂ ಹಾಕಿಟ್ಟಿದ್ದೆ, ಬಟ್ ಕರೆಂಟೇ ಹೊರಟೋಗ್ಬಿಡ್ತು. ಕರೆಂಟ್ ಎಷ್ಟೊತ್ತಾದರೂ ಬರಲಿಲ್ಲ. ಏನು ಮಾಡೋದಪ್ಪ ಅಂತ ಚಿಂತೆ ಬಂದ್ಬಿಟ್ಟಿತ್ತು. ನೋಡಿ ಮಿಕ್ಸಿ ಜಾರಿಗೆ ತೆಂಗಿನಕಾಯಿ, ತರಕಾರಿ ಬೇಯಿಸಿರೋದು, ಮತ್ತು ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಹಾಕಿ ಹುಣ್ಸೆಹಣ್ಣೆಲ್ಲ ಹಾಕಿಟ್ಟಿದ್ದೆ. ಮತ್ತು ಕ ಚಟ್ನಿಗೂ ಕೂಡ ಹಾಕಿಟ್ಟಿದ್ದೆ, ಕಡಲೆಕಾಯಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಹಾಕಿಟ್ಟಿದ್ದೆ. ಸೊ ಇಡ್ಲಿನೂ ಕೂಡ ಬೆಂದಿದೆ. ಏನು ಮಾಡೋದು ಅಂತ ಯೋಚನೆ ಮಾಡುವಂಥ ಟೈಮಲ್ಲಿ ಒಂದು ಪ್ಲ್ಯಾನ್ ಬಂತು. ಸೊ ಹೆಂಗಿದ್ರು ತರಕಾರಿ ಬೇಯಿಸಿಟ್ಟಿದ್ನಲ್ಲ, ಸೊ ಅದನ್ನು ಸ್ವಲ್ಪ ಪಾತ್ರೆಗೆ ತೊಗೊಂಡ್ಬಿಟ್ಟು ಈ ನಾರ್ಮಲ್ ಇಡ್ಲಿಗೆ ಸಾಂಬಾರು ಮಾಡ್ತೀವಲ್ವ, ಖಾರ ರುಬ್ಬದೇ ಮಾಡ್ತೀವಲ್ವ, ಆ ಥರ ಮಾಡ್ಕೊಳ್ಳೋಣ ಸದ್ಯಕ್ಕೆ ಮಕ್ಳಿಗೆ ತಿನ್ನಿಸಿ ಕಳಿಸ್ಲಿಕ್ಕೆ ಆ ಥರ ಮಾಡೋಣ ಅಂಥೇಳಿ ಈ ಥರ ಮಾಡ್ತಿದ್ದೆ. ಬೆಳಗ್ಗೆನೆ ಕರೆಂಟ್ ಏನಾದರೂ ಹೋಯ್ತು ಅಂತ ಹೇಳಿಬಿಟ್ರೆ ನಿಜವಾಗ್ಲೂ ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ ತುಂಬಾ ಕಷ್ಟ ಅನಿಸುತ್ತೆ. ಸೊ ನಾವು ಯು ಪಿ ಎಸ್ ಕಲೆಕ್ಷನ್ ಎಲ್ಲ ಕೊಡಿಸಿದ್ದೀವಿ, ಬಟ್ ಅದು ಬ್ಯಾಟ್ರಿ ಒಂದು ತಂದಿಟ್ಕೋಬೇಕು. ಸದ್ಯಕ್ಕೆ ಹಳೆ ಮನೆ ಆಲ್ಟ್ರೇಷನ್ ಮಾಡಿರೋದ್ರಿಂದ ಸ್ವಲ್ಪ ಕಮಿಟ್ಮೆಂಟ್ಸ್ ಜಾಸ್ತಿ ಇದೆ, ಹಾಗಾಗಿ ಅದೊಂದು ಬ್ಯಾಟ್ರಿ ಒಂದು ತಂದಿಟ್ಕೊಂಡ್ರೆ ಆವಾಗ ಸರಿ ಹೋಗುತ್ತೆ. ಸೊ ಅದಕ್ಕೇ ನಾನು ಚಿಲ್ಲಿ ಪೌಡರು ಮತ್ತು ಸ್ವಲ್ಪ ಧನಿಯಾ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ರೆ ಸೊ ಇಡ್ಲಿಗೆ ತಿನ್ನಲಿಕ್ಕೆ ಸಾಂಬಾರು ಚೆನ್ನಾಗಿರುತ್ತೆ. ಇದು ರೈಸ್ಗೆಲ್ಲ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಇಡ್ಲಿಗೆ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಏನು ಎರಡೆರಡು ಇಡ್ಲಿ ತಿಂದು ಹೋಗ್ತಾರಲ್ವ ಅಂತ ಹೇಳ್ಬಿಟ್ಟು ಈ ಥರ ನಾನು ಮಾಡಿದೆ. ಸೊ ಆದರೂ ಚೆನ್ನಾಗಿತ್ತು ಅದು ಸಾಂಬಾರಿಗೂ ಇಡ್ಲಿಗೂ ಕಾಂಬಿನೇಷನ್ ಚೆನ್ನಾಗಿತ್ತು. ಸೊ ಅದಕ್ಕೆ ಏನು ಮಕ್ಳಿಗೆ ಹೊಟ್ಟೆ ತುಂಬಿಸಿ ಕಳಿಸ್ಲಿಕ್ಕೋಸ್ಕರ ಈ ಥರ ಮಾಡಿದೆ. ಸೊ ಹಾಗೆ ಬಟ್ಟೆನೂ ಕೂಡ ಎತ್ತಿಡ್ತಾ ಇದೆ. ಟ್ರ್ಯಾಕ್ ಸೂಟು ಟ್ರ್ಯಾಕ್ ಸೂಟು ಅಂದರೆ ಇದೊಂಥರ ಚೆನ್ನಾಗಿದೆ ಟ್ರ್ಯಾಕ್ ಸೂಟು. ಚಿಕ್ಕವನಿಗೆ ಬರೀ ಟೀ ಶರ್ಟು ಮತ್ತು ಪ್ಯಾಂಟ್ ಮಾತ್ರ, ದೊಡ್ಡವನಿಗೆ ಅಪ್ಪರ್ ಕೂಡ ಇದೆ. ಸೊ ಟೀ ಶರ್ಟು ಪ್ಯಾಂಟು ಜೊತೆಲಿ ಜಾಕೆಟ್ ಥರ ಅಪ್ಪರ್ ಕೂಡ ಬರುತ್ತೆ. ಯೋಗ ಮ್ಯಾಟ್ ಕೂಡ ಇಟ್ಟೆ, ಇಲ್ಲಾಂದರೆ ಮರ್ತೊಟ್ಟೋಗ್ಬಿಟ್ಟು ಅವ್ರ ಅಪ್ಪನ ಇನ್ನೊಂದು ಸರಿ ಓಡಿಸ್ತಾನೆ, ಆ ಥರ ಮಾಡ್ತಾನೆ. ಸೊ ಮಕ್ಕಳಿಗೆ ಲಂಚ್ ಬಾಕ್ಸ್ ಕೊಟ್ಟು ಕಳಿಸಿರಲಿಲ್ಲ, ಕರೆಂಟ್ ಬಂದಮೇಲೆ ಇನ್ನೊಂದು ಸರಿ ಆಮೇಲೆ ನೀಟಾಗಿ ಮಾಡಿ ಕೊಟ್ಟು ಕಳ್ಸೋಣ ಸಾಂಬಾರೆಲ್ಲ ಅಂತ ಅಂದ್ಕೊಂಡೆ. ಸೊ ಹಾಗೆ ಮಕ್ಕಳು ಸ್ವಲ್ಪ ಹೋಗಿ ಒಂದು ಹತ್ತು ನಿಮಿಷಕ್ಕೆ ಕರೆಂಟ್ ಬಂತು. ಅಷ್ಟೊತ್ತಿಗೆ ನಾನು ಇಡ್ಲಿ ಸಾಂಬಾರು ಮತ್ತು ಚಟ್ನಿ ಎರಡೂ ಕೂಡ ಮಾಡಿದ್ದೆ. ಸೊ ತಿಂದ್ಬಿಟ್ಟು ಆಮೇಲೆ ಲಂಚ್ಗೆ ತೊಗೊಂಡೋದರು ಕಡೂರಿಗೆ. ಸೊ ಅದಕ್ಕಿಂತ ಮುಂಚೆ ಸ್ವಲ್ಪ ಈರುಳ್ಳಿ ಕಾವು ಇಲ್ಲಿ ಹೊಲದಲ್ಲೇ ಬೆಳೆದಿದ್ದಂಥದ್ದು, ನನ್ನ ರಿಲೇಷನ್ ಮನೆದು. ಸೊ ಹಾಗಾಗಿ ಅವರು ತೊಗೊಂಡು ಬಂದಿದ್ರಲ್ಲ, ಅದು ಈರುಳ್ಳಿ ಕಾವೆಲ್ಲ ಹೀಗೆ ಇತ್ತು. ಇದನ್ನೆಲ್ಲ ಕಟ್ ಮಾಡ್ತಾಯಿದ್ದೆ. ಅಂದರೆ ಫುಲ್ಲು ಎಲ್ಲ ಬಲ್ತು ಬಿಟ್ಟಿತ್ತು, ಅವರು ಬೀಜಕ್ಕೆ ಬಿಟ್ಕೊಂಡಿದ್ರು, ಹಾಗಾಗಿ ಸ್ವಲ್ಪ ಬಲ್ತಿತ್ತಲ್ವ, ಹಾಗಾಗಿ ಎಲ್ಲ ಕಟ್ ಮಾಡಿ ಸ್ವಲ್ಪ ಒಣಗಿಸಿಟ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ಅಂತೇಳಿ ಕಟ್ ಮಾಡ್ತಾಯಿದ್ದೆ. ನಮ್ಮನೆಯವ್ರು ಕಟ್ ಮಾಡೋದು ಬೇಡ, ಕಾವು ಹಾಗೇ ಇರಲಿ, ಅದು ತುಂಬ ಸುಮಾರು ವರ್ಷ ಇರ ಸುಮಾರು ತಿಂಗಳು ಇರುತ್ತೆ, ಸಾರಿ ವರ್ಷ ಅಂತೀನಿ, ಸುಮಾರು ತಿಂಗಳು ಇರುತ್ತೆ, ಕಟ್ ಮಾಡೋದು ಬೇಡ ಹಾಗೇ ಇರಲಿ ಅಂತ. ನಾನು ತುಂಬ ಕಸ ಆಗೋಗ್ಬಿಡುತ್ತೆ ಅದು, ಆಮೇಲೆ ಸುಮ್ಮನೆ ಸರಿ ಹೋಗಲ್ಲ ಅದು ಈರುಳ್ಳಿ ಕಾವಿದ್ರೆ. ಸೊ ಹಾಗಾಗಿ ಬೇಡ ಅದು ಒಣಗಿಸಿಟ್ಕೊಳ್ಳೋಣ ಅಂತೇಳಿ ಎಲ್ಲ ಕಟ್ ಮಾಡಿಬಿಟ್ಟು ಈ ಥರ ಇಡ್ತಾಯಿದ್ದೆ. ನಮ್ಮನೆಯವರು ಇದು ಎಂಥದ್ದು ಇದರಲ್ಲಿ ಕಟ್ ಮಾಡ್ತಾಯಿದ್ರು, ಕುಡ್ಲಲ್ಲಿ. ನನಗೆ ಅದರಲ್ಲೆಲ್ಲ ಬರೋದಿಲ್ಲ, ಅದಕ್ಕೆ ನಾನು ಬಟ್ಟೆದು ಸಿಸರ್ ಇತ್ತು, ಎರಡಿತ್ತು. ಸೊ ಒಂದು ಮಂಡ ಆಗಿತ್ತಿತ್ತು, ಮಂಡ ಆಗಿರೋದಿತ್ತಲ್ಲ, ಅದನ್ನು ಹೆಂಗಿದ್ರು ನಾವು ಇದು ಮಾಡಿಸ್ಬೇಕಾಗಿತ್ತು, ಶಾರ್ಪ್ ಮಾಡಿಸ್ಬೇಕಿತ್ತು. ಹಂಗಾಗಿ ಅದರಲ್ಲೇ ನಾನು ಕಟ್ ಮಾಡ್ತಿದ್ದೆ. ಇದು ನಮಗೆ ಕತ್ರಿನೇ ಚೆನ್ನಾಗಿತ್ತು ಈ ಥರ ಕಟ್ ಮಾಡೋದಕ್ಕೋಸ್ಕರ. ಕತ್ರಿ ತೊಗೊಂಡೆ ನಾನು, ಕತ್ರಿಲಿ ಈ ಥರ ಕಟ್ ಮಾಡ್ತಾಯಿದ್ದೆ. ಅವರು ಕತ್ತಿಲಿ ಕಟ್ ಮಾಡ್ತಿದ್ದರು.
ಕುಡ್ಲಲ್ಲಿ. ಸೊ ಹೀಗೆ ಒಂದು ಒಂದು ಹತ್ತು ಒಂದು ಹದಿನೈದು ಹದಿನೈದು ಕೆ ಜಿ ಹದಿನೈದು ಕೆ ಹದಿನೈದರಿಂದ ಇಪ್ಪತ್ತು ಕೆ ಜಿ ಏನೋ ಆಯಿತು. ಈರುಳ್ಳಿ ಮಾತ್ರ ತುಂಬಾ ಚೆನ್ನಾಗಿತ್ತು ಈರುಳ್ಳಿ. ಸೊ ಸಿಕ್ಕಾಪಟ್ಟೆ ಖಾರ, ನಾವು ಕಟ್ ಮಾಡ್ತಿದ್ದೀವಿ, ಕಣ್ಣೆಲ್ಲ ಉರಿ ಉರಿ ಅಂದರೆ ಉರಿ ಆಗ್ತಾಯಿತ್ತು. ನೋಡಿ, ಇದೇ ಕತ್ರಿಲಿ ಕಟ್ ಮಾಡಿದ್ದು. ಕೊನೆಗೆಲ್ಲ ಕ್ಲೀನ್ ಮಾಡಿದಾದಮೇಲೆ ಈರುಳ್ಳಿ ಕಾವಿತ್ತಲ್ಲ, ಸೊ ಇದು ಸ್ಪ್ರಿಂಗ್ ಆನಿಯನ್ ಅಲ್ವಾ, ಸೊ ಇದು ಚೆನ್ನಾಗಿರುತ್ತೆ ಒಂಥರ ಹಸುಗಳಿಗೆ ಖಾರ ಖಾರವಾಗಿ. ಬರೀ ಸಪ್ಪೆ ತಿಂದು ತಿಂದು ಅವಕ್ಕೂ ಬೇಜಾರಾಗಿರುತ್ತೆ ಹುಲ್ಲು, ಹಾಗಾಗಿ ಸೊ ಇದನ್ನು ತೊಗೊಂಡು ಬಂದು ಇಲ್ಲಿ ಹಾಕ್ತಾಯಿದ್ದೆ. ಚೆನ್ನಾಗಿ ಕರುಮ್ ಕರುಮ್ ಅಂತ ಚೆನ್ನಾಗಿ ತಿಂತಾಯಿದ್ರು, ಚಕ್ಲಿ ತಿಂದಂಗೆ ತಿಂತಾಯಿದ್ವು. ಸೊ ಎರಡು ಹಸು ಇದೆ ನಮ್ಮ ಮನೇಲಿ. ಸೊ ಆ ಎರಡಕ್ಕೂ ಕೂಡ ಇದನ್ನು ಹಾಕಿದೆ. ಚೆನ್ನಾಗಿರುತ್ತಲ್ವ ಖಾರ ಖಾರವಾಗಿ. ನಮಗೆ ಎಳೆದಿದ್ದರೆ ನಾವೇನಾದರೂ ಮಾಡ್ಕೋಬೋದಾಗಿತ್ತು ಮನೇಲಿ. ಪಲ್ಯಕ್ಕೆಲ್ಲ ತುಂಬಾ ಸಖತ್ತಾಗಿರುತ್ತೆ ಪಲ್ಯ ಮಾಡೋದ್ರಿಂದ. ಸೊ ಹಾಗೆ ಇದು ಬಲ್ತಿತ್ತಲ್ವ, ಏನೂ ಮಾಡ್ಲಿಕ್ಕೆ ಬರೋದಿಲ್ಲ, ಹಾಗಾಗಿ ಹಸುಗಳಿಗೆ ಹಾಕ್ತಿದ್ದೆ. ಚೆನ್ನಾಗಿ ತಿಂದ್ವು ಹಸುಗಳು. ಸೊ ಇದೇನು ವೇಸ್ಟ್ ಆಗೋದಿಲ್ಲ, ಹಸುಗಳಿದ್ದರೆ ಯಾವುದು ಕೂಡ ವೇಸ್ಟ್ ಆಗೋದಿಲ್ಲ. ನಾವು ತಿಂದೇ ಇರೋದು ಹಸುಗಳು ತಿಂತವೆ. ಸೊ ನೋಡಿ ಹೇಗೆ ತಿಂತಾಯಿದೆ ನಮ್ಮದು ಹಸು. ಹಾಗೆ ಬಿಡಿಸುವಾಗ ಸ್ವಲ್ಪ ಕಪ್ಪು ಮಣ್ಣು ಸಿಕ್ಕಿತ್ತು, ಹಾಗೆ ಕಿತ್ಕೊ ಕಿತ್ತಿದ್ದಲ್ವ, ಹಾಗಾಗಿ ಸ್ವಲ್ಪ ಕಪ್ಪು ಮಣ್ಣಿತ್ತಲ್ವ, ಅದನ್ನು ಮರಕ್ಕೆ ಹಾಕಿ ಇಟ್ಟಿದ್ದರು. ಅದನ್ನು ಸ್ವಲ್ಪ ಇದಕ್ಕೆ ಪಾಟ್ಗಳಿಗೆಲ್ಲ ಹಾಕೋಣ ಅಂತ, ಕಪ್ಪು ಮಣ್ಣು ಚೆನ್ನಾಗಿರುತ್ತಲ್ವ, ಹಾಗಾಗಿ ಯಾಕೋ ನಮ್ಮದು ತುಳಸಿ ಗಿಡ ಸರಿಯಾಗಿ ಬರ್ತಾ ಇರಲಿಲ್ಲ, ಪದೇ ಪದೇ ಒಣಗೋಗ್ತಾಯಿತ್ತು. ಎಷ್ಟು ನೀರು ಹಾಕಿದ್ರೂ ಅದು ಫುಲ್ಲು ಈ ಬಿಸಿಲಿಗೇನೋ ಗೊತ್ತಿಲ್ಲ, ಡೈರೆಕ್ಟಾಗಿ ಬಿಸಿಲು ಹೊಡೆಯೋದ್ರಿಂದ ಸಿಕ್ಕಾಪಟ್ಟೆ ಬಿಸಿಲು ಇದು ಒಣಗೋಗ್ತಾಯಿತ್ತು. ಅದಕ್ಕೆ ಚಿಕ್ಕ ಸಸಿ ನಮ್ಮಮ್ಮನ ಹತ್ರ ಹಾಕ್ಸಿದ್ದೆ. ಇವಾಗ ಇವಾಗ ನೈಟಿಗೆ ಇವತ್ತು ಕೂಡ ಸಾಂಬಾರೇನು ಮಾಡಲಿಲ್ಲ ನಾನು ನೈಟಿಗೆ. ತುಂಬಾ ಇವು ಸಾಂಬಾರು ಯಾಕೋ ಮಾಡೋಕ್ಕೆ ಬೇಜಾರಾಗ್ತಿತ್ತು, ಹಂಗಾಗಿ ಇವತ್ತೇನಾದರೂ ತಿಂಡಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಇದು ಸಾಮಾನ್ಯ ಹಳ್ಳಿ ಕಡೆ ಮಾಡೋ ಅಂಥದ್ದು. ತುಂಬ ತೆಂಗಿನಕಾಯಿ ಹಾಕ್ಬಿಟ್ಟು ಹುಣಸೆಹಣ್ಣು ಹುಳಿಲಿ ಚಿತ್ರಾನ್ನ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಫಸ್ಟು ಎಣ್ಣೆ, ಸಾಸಿವೆ, ಕರಿಬೇವು, ಕಡಲೆಬೇಳೆ ಮತ್ತು ಇದು ಒಣಗಿದ ಮೆಣಸಿನ್ಕಾಯಿ ಹಾಕಿ ಮಾಡ್ತಾಯಿರೋದು. ಇದಕ್ಕೆ ಹಸಿ ಮೆಣಸಿನ್ಕಾಯಿಗಿಂತ ಒಣ ಮೆಣಸಿನ್ಕಾಯಿ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಮತ್ತು ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ, ಸ್ವಲ್ಪ ಉಪ್ಪು. ಈರುಳ್ಳಿ ಎಲ್ಲ ಫುಲ್ಲು ಮಾಗಿದ ಮೇಲೆ ನಾನು ಇದಕ್ಕೆ ಅರಶಿನ ಪುಡಿ ಹಾಕ್ತಾಯಿದ್ದೀನಿ. ಸೊ ಇವಾಗ ನನಗೆ ಆಲ್ಮೋಸ್ಟ್ ನಿಂಬೆಹಣ್ಣಿನ ಚಿತ್ರಾನ್ನಕ್ಕಿಂತ ನನಗೆ ಹುಣಸೆ ಹುಳಿ ಚಿತ್ರಾನ್ನ ಮತ್ತು ಹುಣಸೆ ಚಿಗುರಲ್ಲೂ ಕೂಡ ಎಲೆಯಲ್ಲೂ ಕೂಡ ಚಿತ್ರಾನ್ನ ಮಾಡ್ತೀವಿ. ಸೊ ಅದು ಕೂಡ ನಂಗೆ ತುಂಬ ಇಷ್ಟ. ಅದು ಬಿಟ್ಟರೆ ನನಗೆ ಎಳ್ಳಿಕಾಯ್ದು ಇಷ್ಟ ಆಗುತ್ತೆ, ಮತ್ತು ಮಾವಿನಕಾಯ್ದು ತುಂಬ ಇಷ್ಟ ಆಗುತ್ತೆ. ನನಗೆ ನಿಂಬೆಹಣ್ಣದೆಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಹಂಗಾಗಿ ನಾನು ಸ್ವಲ್ಪ ಮಾಡೋದು ಕಡಿಮೆ. ಅದು ಯಾಕೆ ಇಷ್ಟ ಆಗೋದಿಲ್ಲ ಅಂತ ಹೇಳಿದ್ರೆ, ಮುಂಚೆ ನಾನು ತಿಂತಾಯಿದ್ದೆ, ಬಟ್ ಅದಾದಮೇಲೆ ನಾನು ಪ್ರೆಗ್ನೆಂಟ್ ಇರುವಾಗಿಂದ ನನಗದು ಸೇರಿದಂಗೆ ಆಗೋಯ್ತು ನಿಂಬೆಹಣ್ಣು ಚಿತ್ರಾನ್ನ. ಬೇರೆಯವ್ರು ಮಾಡಿಕೊಟ್ರೆ ತಿಂತೀನಿ, ನಾನು ಮಾಡಿದ್ದು ನನಗೆ ತಿನ್ನೋಕ್ಕಾಗಲಿಲ್ಲ, ತಿನ್ನೋಕ್ಕಾಗೋದಿಲ್ಲ. ಹಂಗೆ ಆವಾಗಿಂದ ನಾನು ಅಷ್ಟಾಗಿ ನಿಂಬೆಹಣ್ಣು ಚಿತ್ರಾನ್ನ ಇಷ್ಟಪಡೋದಿಲ್ಲ. ಸೊ ಹುಣಸೆ ಹುಳಿ ಹಾಕಿದ್ಮೇಲೆ ಸ್ವಲ್ಪ ಸ್ವಲ್ಪ ಹೊತ್ತು ಒಂದು ಒಂದು ನಿಮಿಷ ಹಾಗೆ ಸ್ವಲ್ಪ ತಿರುಗಿಸ್ಕೊಂಡು ಅದಕ್ಕೆ ನಾನು ತೆಂಗಿನಕಾಯಿನ ಹಾಕ್ಕೋತಾ ಇದ್ದೀನಿ. ಅರ್ಧ ನಾನು ಜಾಸ್ತಿ ತೆಂಗಿನಕಾಯಿ ತುರಿದಿದ್ದೆ, ಸೊ ಅರ್ಧ ಹೋಳು ಪೂರ್ತಿ ತೆಂಗಿನಕಾಯಿ ಹಾಕಿ ನಾನಿವಾಗ ಕ್ಲೋಸ್ ಮಾಡಿ ಬಿಟ್ಟಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇದಕ್ಕೆ ನಾನು ಸ್ವಲ್ಪ ಸೈಡ್ಸ್ಗೆ ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ ಯೋಚನೆ ಮಾಡ್ತಾಯಿದ್ದೆ, ಏನು ಮಾಡೋದು ಅಂತ. ಸೊ ಬೆಂಡೆಕಾಯಿ ಕೂಡ ಇತ್ತು, ಬೆಂಡೆಕಾಯಿದು ಫ್ರೈ ಮಾಡಲಿಕ್ಕೆ ಸರಿ ಹೋಗಲ್ಲ, ಬೇಡ ಇವಾಗ ಅಂತ ಹೇಳ್ಬಿಟ್ಟು ಮೆಂತ್ಯ ಸೊಪ್ಪಿತ್ತು ಸ್ವಲ್ಪ, ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳಿ ಡ್ರೈಯಾಗಿ ಹಾಗೆ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಸೊ ಎಣ್ಣೆ, ಸಾಸಿವೆ ಮತ್ತು ಕರಿಬೇವು, ಸೇಮ್ ಒಣಗಿದ ಮೆಣಸಿನ್ಕಾಯಿ, ಇದಕ್ಕೂ ಕೂಡ ನಾನು ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡಿಲ್ಲ. ಸೊ ಒಣಗಿದ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಇದಿಷ್ಟನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಇದು ಮೆಂತ್ಯ ಸೊಪ್ಪು ತಿನ್ನೋದ್ರಿಂದ ಕಹಿ ಕಹಿ ಅಂತ ಅನಿಸ್ಬೋದು, ಬಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಒಗ್ಗರಣೆಲೆ ಮಾಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದೆ ಡ್ರೈ ಆಗಿ. ಬರೀ ಚಿತ್ರಾನ್ನ ತಿನ್ನೋಕ್ಕಾಗೋದಿಲ್ಲ, ಉಪ್ಪಿನಕಾಯಿನೂ ಇರಲಿಲ್ಲ, ಖಾಲಿಯಾಗಿ ಹೋಗಿತ್ತು. ಹಾಗಾಗಿ ಮೆಂತ್ಯ ಸೊಪ್ಪಿತ್ತಲ್ವ, ಹಾಗಾಗಿ ಮೆಂತ್ಯ ಸೊಪ್ಪು ಪಲ್ಯ ಮಾಡಿಬಿಡೋಣ ಡ್ರೈ ಆಗಿ ಅಂತ ಹೇಳಿ ಮಾಡ್ತಾಯಿದ್ದೆ. ಸೊ ಹಾಗೆ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಗೆ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ತಿರುಗಿಸ್ಬಿಟ್ಟು ತುಂಬ ಸಿಂಪಲಾಗಿ ಮಾಡ್ಬೋದು. ಇದು ಒಂದು ಐದು ನಿಮಿಷದ ಒಳಗಡೆ ಇದೊಂದು ಪಲ್ಯ ರೆಡಿ ಆಗೋಗುತ್ತೆ. ಚಪಾತಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಇದು. ಸೊ ಇವಾಗ ಮೆಂತ್ಯ ಸೊಪ್ಪೆಲ್ಲ ಹಾಕಿದ್ದಾದಮೇಲೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ ಒಂದು. ಇವಾಗ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಅದು ಹಾಗೆ ಸ್ವಲ್ಪ ಅದು ಹಾಗೆ ಬೇಯಬೇಕು ಸ್ವಲ್ಪ ಹೊತ್ತು. ಅದು ಬೆಂದಮೇಲೆ ನೋಡಿ ಎಷ್ಟು ಟೇಸ್ಟ್ ಆಗಿದೆ ಅಂತ. ಸೊ ನಮ್ಮನೇಲಿ ಮಕ್ಕಳು ಸ್ವಲ್ಪ ಕಡಿಮೆ ತಿನ್ನೋದಲ್ವ, ಇಬ್ಬರಿಗೂ ಸಾಕಾಗತ್ತೆ ಅಂತ ಹೇಳಿ ಒಂದು ಕಟ್ ಮಾತ್ರ ನಾನು ಹಾಕಿದ್ದೆ. ಇದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಸ್ವಲ್ಪ ಧನಿಯಾ ಪುಡಿ ಹಾಕಿ ಇನ್ನು ಉಳಿದಿರೋವಂಥ ಕಾಯಿನೆಲ್ಲ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಸಖತ್ತಾಗಿರುತ್ತೆ ಟೇಸ್ಟ್ ಅಂತಲೇ ಹೇಳ್ಬೋದು. ಸೊ ಈ ರೀತಿ ತಿಂಡಿ ಮಾಡಿ ಮಾಡಿದಾಗ ಈ ಥರ ಒಂದು ಸೈಡ್ಸ್ ಏನಾದರೂ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ತಿಳಿ ಸಾಂಬಾರು ಏನಾದರೂ ಮಾಡಿದಾಗಲೂ ಕೂಡ ಈ ಥರ ಸೈಡ್ಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸೊ ಫೈನಲಾಗಿ ಮೆಂತ್ಯ ಸೊಪ್ಪಿನ ಪಲ್ಯನೂ ಕೂಡ ಮಾಡಿದ್ದಾಯಿತು. ಸೊ ಹಾಗೆ ಗ್ಯಾಸೆಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತು ಇವಾಗ ಹಪ್ಪಳ ಇತ್ತು, ಉದ್ದಿನ ಹಪ್ಪಳ. ಸೊ ಉದ್ದಿನ ಹಪ್ಪಳ ಒಂದು ಸುಡೋಣ ಅಂತ ಹೇಳಿ ಸುಡ್ತಾಯಿದ್ದೆ. ಸೊ ಹಾಗೆ ಗ್ಯಾಸಲ್ಲಿ ಹೀಗೆ ಸುಡಬಾರ್ದು ಅಂತ ಹೇಳ್ತಾರೆ, ಬಟ್ ಆದರೂ ಸುಡ್ತಾಯಿದ್ದೀನಿ ನಾನು. ಏಕೆಂದರೆ ಅದರದ್ದು ಇದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಒಲೆಯಲ್ಲಿ ಸುಡೋದು ಒಳ್ಳೆಯದು, ಬಟ್ ಗ್ಯಾಸಲ್ಲಿ ಒಳ್ಳೆಯದಲ್ಲ. ಸೊ ಒಲೆ ಇಲ್ಲ, ಒಲೆನ ಕಿತ್ತಾಕ್ಸ್ಬಿಟ್ಟಿದ್ದೀನಿ ಆಲ್ಮೋಸ್ಟ್, ಇವಾಗಿಲ್ಲ. ಹಾಗಾಗಿ ಈ ಥರ ಸುಡ್ತಾಯಿದ್ದೀನಿ. ಹಪ್ಳ, ಉದ್ದಿನ ಹಪ್ಪಳ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನನಗೆ ಇದು ಉದ್ದಿನ ಹಪ್ಪಳ ಬಂದು ಎಣ್ಣೆಲಿ ಫ್ರೈ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಅಕ್ಕಿ ಹಪ್ಪಳ, ಜೋಳದ ಹಪ್ಪಳ ಅದನ್ನು ಎಣ್ಣೆಲಿ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದನ್ನು ಸುಟ್ಟರೆ ತುಂಬ ಚೆನ್ನಾಗಿರುತ್ತೆ ಹಪ್ಪಳ. ಹಾಗಾಗಿ ಇದನ್ನು ಸುಡ್ತಾಯಿದ್ದೆ. ನಾನು ಫಸ್ಟು ಇದನ್ನು ಇಷ್ಟಪಡ್ತಿರ್ಲಿಲ್ಲ. ಬಾಣ್ತಿಲೆಲ್ಲ ಇದನ್ನೇ ಕೊಡೋದು ಹಪ್ಪಳ, ಅದು ಬೇರೆ ಹಪ್ಪಳ ಕೊಡೋಲ್ಲ, ಮತ್ತು ಎಣ್ಣೆಲ್ಲೂ ಕರೆದು ಕೊಡೋಲ್ಲ. ಆವಾಗಿಂದ ನಾನು ಇದನ್ನು ಅಭ್ಯಾಸ ಮಾಡಿಕೊಂಡೆ ತಿನ್ನೋದು. ಏಕೆಂದರೆ ಆ ಟೈಮಲ್ಲಿ ಬಾಯಿ ಕೆಟ್ಟಿರುತ್ತಲ್ವ, ಏನೋ ಒಂದು ತಿಂದರೆ ಸಾಕಪ್ಪ ಅನಿಸಿರುತ್ತೆ. ಆ ಟೈಮಲ್ಲಿ ನನಗೆ ಸಿಕ್ಕಿದ್ದು ರುಚಿ ಇದು ಹಪ್ಪಳ. ಫಸ್ಟ್ ನಾನು ಉದ್ದಿನ ಹಪ್ಪಳ ತಿಂತಾ ಇರಲಿಲ್ಲ.
ಹೆಲ್ತ್ಗೂ ಒಳ್ಳೆಯದು, ಯಾಕೆಂದರೆ ಎಲ್ಲ ಥರ ಕಾಳೆಲ್ಲ ಹಾಕಿರ್ತಾರಲ್ವ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಸೊ ಹಾಗೆ ಚಿತ್ರಾನ್ನನೂ ಕೂಡ ಕಲಿಸ್ತಿದ್ದೆ. ಹುಣಸೆ ಹುಳಿ ಚಿತ್ರಾನ್ನ ಇದು ಹಳ್ಳಿ ಕಡೆ ಸಾಮಾನ್ಯ ಮಾಡು ಮಾಡ್ತಾರೆ, ಆಲ್ಮೋಸ್ಟ್ ತುಂಬ ಜನ ಹಳ್ಳಿ ಕಡೆ ಮಾಡ್ತಾರೆ ಈ ಥರದ್ದು. ಸೊ ಹಾಗೆ ಚಿತ್ರಾನ್ನ ಎಲ್ಲ ಮಾಡಿದಾಯಿತು ನೋಡಿ, ಸಾರಿ ಕಲಸಿದ್ದಾಯಿತು. ಇವಾಗ ಅದಕ್ಕೆ ಮೆಂತ್ಯ ಸೊಪ್ಪು ಪಲ್ಯ ಕೂಡ ರೆಡಿಯಾಗಿದೆ. ಹೆಲ್ದಿ ಆಗಿರೋವಂಥ ಒಂದು ಪಲ್ಯ ಅಂತಲೇ ಹೇಳ್ಬೋದು. ಅದ್ರ ಜೊತೆ ಈ ಹಪ್ಪಳ ಕೂಡ, ಇದು ಎಲ್ಲ ಥರ ಕಾಳು ಮಿಕ್ಸ್ ಮಾಡಿ ಹಾಕಿರ್ತಾರಲ್ಲ, ಇದು ಕೂಡ ಹಾಲು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಅದ್ರ ಜೊತೆ ನಮ್ಮ ಮರದಲ್ಲೇ ಬಿಟ್ಟಿರೋವಂಥ ಹಲಸಿನ ಹಣ್ಣು ಕೂಡ ಇತ್ತು, ಅದೊಂದು ಎರಡು ಮೂರು ಪೀಸ್ ಇಟ್ಟಿದ್ದೆ. ಸೊ ಫೈನಲಾಗಿ ಇವತ್ತಿಂದು ಡಿನ್ನರ್ ರೆಡಿ ಆಯಿತು. ಸೊ ನನ್ನ ಮಗ ಹಠ ಮಾಡ್ದ ಅಂತ ಅವನಿಗೆ ಅಕ್ಕಿ ಹಪ್ಪಳನ ಎಣ್ಣೆಲಿ ಫ್ರೈ ಮಾಡಿ ಕೊಟ್ಟಿದ್ದೆ. ಸೊ ಹಾಗೆ ನನ್ನ ಫೇವ್ರೆಟ್ ಯೂಟ್ಯೂಬರ್ ಒಬ್ರದ್ದು ವೀಡಿಯೋ ಕೂಡ ನೋಡ್ಕೊಂಡು ನಾನು ಊಟ ಮಾಡ್ತಾಯಿದ್ದೆ. ಸೊ ನಿಖಿತಾ ಕಿಚನ್ ವ್ಲಾಗ್ಸ್ ಅಂತ ಆಲ್ಮೋಸ್ಟ್ ಗೊತ್ತಿರ್ಬೋದು, ಹಳೆಯ ಯಾವುದೇ ವೀಡಿಯೋನ ನೋಡ್ತಾ ಇದ್ದೆ. ಸೊ ಅವ್ರ ಮಮ್ಮಿ ಕೂಡ ರೀಸೆಂಟಾಗಿ ತೀರೋದ್ರು. ಸೊ ಅದನ್ನು ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಸೊ ಆಂಟಿ ಇರಬೇಕಾಗಿತ್ತು, ವೀಡಿಯೋದಲ್ಲಿ ಅವ್ರನ್ನ ನೋಡೋದಕ್ಕೆ ಖುಷಿ ಅನಿಸುತ್ತೆ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Take care. Bye.